ನಮ್ಮ ಕಣ್ಣಿಗೆ ಕಾಣುವ ಈ ಜಗತ್ ಈ ಜಗದ ಪ್ರತಿಯೊಂದು ವಸ್ತುವು ಅದಕ್ಕೊಂದು ಆರಂಭ ಇದೆ ಮತ್ತು ಇದೆ ಪ್ರತಿಯೊಂದು ಪ್ರತಿಯೊಂದು ವಸ್ತುವಿಗೂ ಆರಂಭ ಇದೆ ಅದಕ್ಕೆ ಪ್ರಾರಂಭವಿದೆಯೋ ಅದಕ್ಕೂ ಅಂತ್ಯವೂ ಇದೆ ಈ ಆರಂಭ ಮತ್ತು ಅಂತ್ಯ ಇವುಗಳ ಮಧ್ಯದಲ್ಲಿ ಬದುಕು ಹುಟ್ಟು ಆರಂಭ ಆದರೆ ಸಾವು ಅಂತ್ಯ ಇವೆರಡರ ಮಧ್ಯದಲ್ಲಿ ಮನುಷ್ಯನ ಬದುಕಿದೆ ಯಾವ ವಸ್ತು ಈ ಜಗತ್ತಿನಲ್ಲಿ ನಿಮಿಷ ಒಂದೈದ ನಿಮಿಷ ಯಾವ ವಸ್ತುವಿಗೆ ಆರಂಭ ಅಂತ್ಯಗಳಿಲ್ಲ ಹೇಳಿ ಕಣ್ಣಿಗೆ ಕಾಣುವ ಪ್ರತಿಯೊಂದು ವಸ್ತು ಯಾವುದು ಇದೆಯೋ ತೋರಿದೆಯೋ ಒಂದು ದಿವಸ ಅಂತ್ಯವಾಗಲೇ ಬೇಕು ಈಗೊಂದು ಹೂವು ಇದೆ ಬೆಳಿಗ್ಗೆ ಎದ್ದಾಗ ಅರಳಿದೆ ಸಾಯಂಕಾಲ ಅದು ಕೂಡಲೇ ಬಾಡುತ್ತದೆ ಏನು ಭಾರತದ ಹೂವು ಅಷ್ಟ ಬಾಡುತ್ತವಾ ಅಮೇರಿಕದ ಹೂವು ಬಾಡಂಗಿಲ್ಲ ಏನಿಲ್ಲ ಭಾರತದ ಹೂವು ಬಾಡುವುದೇ ಅಮೆರಿಕದ ಹೂವು ಬಾಡುವುದೇ ಈಗ ನಮ್ಮದೊಂದು ದೇಹ ಇದೆ ತಾಯಿಯ ಗರ್ಭದಿಂದ ಈ ಭೂಮಿಗೆ ಬಂದಿದೆ ಮತ್ತೊಂದು ದಿವಸ ಈ ಭೂಮಿಯನ್ನು ಬಿಟ್ಟು ಹೋಗ್ತದೆ ಅಂತ್ಯ ಆಗ್ತದೆ ಇದಕ್ಕೆ ಅದೇನಾದರೂ ನಮ್ಮ ಕೈಯಲ್ಲಿದೆ ನನಗೆ ವಯಸ್ಸಾಗಬಾರ್ದಪ್ಪ ಅಂತ ನಾ ಅನ್ಕೊಂಡ್ರು ನಮ್ಮ ಯಾರ ಇಚ್ಛೆ ಅದ ಹೇಳಿ ನಮ್ಮ ತಲೆ ಕೂದಲು ಬೆಳ್ಳಗಾಗಬೇಕಂತ ನಮಗೆ ಯಾರ್ಯಾರು ಇಚ್ಛೆ ಐತೆ ನಾವ್ ಎಷ್ಟ್ ಬಣ್ಣ ಹಚ್ಚಕೊಂಡು ಪ್ರಯತ್ನ ಮಾಡಿದ್ರು ಅದು ಬಣ್ಣ ಅಂತೈತಿ ಹೋದ ಮೇಲೆ ನಿನ್ನ ಬಣ್ಣ ಬಯಲಾಗತ್ತದೊಂತಿರ್ತಿತ್ತು ಅಂದ್ರೆ ನಮ್ಮ ಕೈಯೊಳಗ ಐತೆನದು ನನಗ ಮುಪ್ಪ ಆಗಬಾರದು ತಡೆ ಅನ್ನೋದೇನಾದರೂ ನನ್ನ ಕೈಯಲ್ಲಿದೆ ನಾನು ನಾವ್ ಎಷ್ಟು ಮುಖಕ್ಕೆ ಮೇಕಪ್ ಮಾಡಿಕೊಂಡು ನನಗೆ ನನಗೊಟ್ಟ ರಿಂಕಲ್ ಕಾಣಬಾರದು ಯಾರಿಗೆ ಹೋದ್ರೆ ನನ್ನ ಮುಖದ ಮೇಲಿನ ರಿಂಕಲ್ ಕಾಣಬಾರದು ನನಗೆ ಯಾರು ಅಂಕಲ್ ಅನ್ನಬಾರದು ಅಂದ್ರೆ ಇನ್ನೂ ಟ್ವಿಂಕಲ್ ಟ್ವಿಂಕಲ್ ಆಡಬೇಕನ್ನು ಅಂದ್ರ ನನ್ನ ಮುಖದ ಮೇಲಿನ ರಿಂಕಲ್ ಕಾಣಬಾರ ಸಾಧ್ಯ ಐತಿ ಎಷ್ಟು ನೀವು ಪಾರ್ಲರ್ಗೆ ಹೋದ್ರು ಅಷ್ಟೇ ಇನ್ನೊಂದಕ್ಕೆ ಹೋದ್ರೂ ಅಷ್ಟೇ ಅದು ಬಾಡುವುದೇ ಅದು ಅಷ್ಟೆ ಬ ಅರಳಿದ ಹೂವು ಬಾಡ್ತೈತಿ ಆದಿ ಅಂತ್ಯಗಳ ಮಧ್ಯ ತೊಳಗಿದೆ ಹುಟ್ಟಿದ ದೇಹವು ಸಹಿತ ಒಂದು ದಿವಸ ಬಾಡಿ ಹೋಗ್ತದೆ ಈ ಸತ್ಯ ನಮಗ್ ಗೊತ್ತಿರಬೇಕಷ್ಟೇ ಕಾಲ ಕ್ರೀಡತೆ ಗಚ್ಚ ದಿನಮಪಿ ದಿನಮಿ ರಜನೆ ಸಾಯಂ ಪ್ರಾತಃ ಕಾಲ ಕ್ರೀಡತೆ ಗಚ್ಚ ತ್ಯಾಯು ದಿನಗಳ ಹಗ ಉರುಳ ನಿಮಿಷಗಳು ಹೋಗ ಕಾಲನ ಕ್ರೀಡೆಯೊಳಗ ನಮ್ಮ ಬದುಕು ಸಿಕ್ಕಿದೆ ಈ ಕಾಲನ ಆಟಕ್ಕ ನಮ್ಮ ಆಯುಷ್ಯ ಸರಿತಾ ಇದೆ ಇಲ್ಲಿ ಇಲ್ಲಿ ಯಾವುದು ಖಾಯಾಮಾಗಿ ಹೊಡೆದಿದೆ ಹೇಳಿ ಏನು ನನ್ನ ಹ್ಯಾಪಿ ಬರ್ತ್ಡೇ ಅಂತ ತಿಳ್ಕೊಂಡು ಬಲೂನ್ ಕಟ್ಟಿ ಸೆಲೆಬ್ರೇಷನ್ ಮಾಡ್ತಿರ್ತೀವಿ ಹ್ಯಾಪಿ ಬರ್ತ್ಡೇ ಅಂತ ಕಟ್ಟಿದ ಬಲೋನ ಹೇಳ್ತಿರ್ತೈತಿ ಅವನು ಹುಟ್ಟು ಹಬ್ದ ದಿವ್ಸನ ಈಗ ನಾ ಯಾವಾಗ ಟಬ್ ಅಂತ ಗೊತ್ತಿಲ್ಲ ನೀನು ಯಾವಾಗ ಟಬ್ ಕಟ್ಟಿದ ಬಲುನ ಈಗ ನಾ ಟಬ್ ಅನ್ನೋದು ಗೊತ್ತಿಲ್ಲ ನೀ ಟಬ್ಬದ ಅನ್ನೋದು ಗೊತ್ತಿಲ್ಲ ಕಾಲ ಕ್ರೀಡತಿ ಗಚ್ಚ ತ್ಯಾಯು ತದಪಿನ ಮುಂಚೆ ದಾಶಾವಾಯ ಹಂಟನ ಆದ್ರೂ ಆಶಾ ಬಿಡುವಂತ ಮನುಷ್ಯಾಗ ಏನು ವಯಸ್ಸಾಗೈತಿ ಸಾವಿನ ಹಾಸಿಗೆ ಮ್ಯಾಲ ಹೊಂಟ ಮಲ್ಕೊಂಡಾನ ಇನ್ನೊಂದು ಕ್ಷಣಕ್ಕೆ ಪ್ರಾಣ ಹೋಗ್ತೈತಿ ಮಗಳಿಗೆ ಕರೀತಾನ ಕರೆದ ಕೈ ಮೇಲೆ ಕೈ ಹಾಕಿಸ್ ಈಗ ನಿನ್ನ ನಿನ್ನ ಮಗಳಿಗೆ ನನ್ನ ಮಮ್ಮಗ ಕೊಟ್ರ ನನ್ನ ಆತ್ಮಕ್ಕೆ ಶಾಂತಿ ಸಿ ಯಾವಾಗಿದ ಆತ್ನ ಹೊಂಟನ್ ಅವ್ರ ಮನೆಯವ್ರ ಮೊದಲ್ ಮೊದಲನಿಗೆ ಹೋದ್ರೆ ನಮ್ಮ ಆತ್ಮಕ್ ಶಾಂತಿ ಸಿಗುತ್ತೆ ಮೊದಲನೇ ಜಾಗ ಖಾಲಿ ಮಾಡಿಲ್ಲ ಅಂತ ಅವ್ರಂತ ಅಂದ್ರೆ ಹೋಗೋದಲ್ಲ ಜೀವನ ಕಾಲ ಕ್ರೀಡತೆ ಗಚ್ಚ ತ್ಯಾಯು ಬಾಲ್ಯದೊಳಗ ಹಣ್ಣ ಹಣ್ಣ ಹಣ್ಣಂದು ಹೊತ್ತು ಯೌವನದೊಳಗ ಹೆಣ್ಣು ಹೆಣ್ಣು ಹೆಣ್ಣಂದು ಹೊತ್ತು ಮುಪ್ಪಿನೊಳಗ ಮಣ್ಣು ಮಣ್ಣು ಅಂದು ಮಣ್ಣಾಗ ಹೋಗಿಬಿಟ್ಟುತ್ತೆ ಜೀವನ ಅಷ್ಟೇ ಇಷ್ಟರೊಳಗ ಮುಗಿತು ಒಂದು ಹುಡುಗ ಒಂದು ಮನಿ ಕನ್ಯಾ ನೋಡಕ್ ಹೋಗಿದ್ನ ಕನ್ಯಾ ತೋರ್ಸಕ್ ಕುಂತಿದ್ರು ಆ ಕನ್ಯಾ ವರನ ನೋಡ್ಬೇಕಂತ ಬಂದ ಆ ಹುಡುಗನ್ ನೋಡಿದ ಕೂಡ್ಲೆ ಬೇಹೋಶ ಆಗಿ ಬಿದ್ಲಕ್ಕಿ ಅವ್ರ ಮನೆಯವ್ರು ಬಂದು ನೀರ್ಗಿ ಹೊಡೆದಕ್ ನೀರ್ ಹೊಡೆದ್ ಎಬ್ಬಿಸಿ ಯಾಕೆ ಯಾಕೆ ಒಮ್ಮೆ ಬೇಹೋಶಿಯಾಗ್ಬಿತ್ ನನಗ ಮೊದಲು ಇವ ನನಗೂ ನೋಡಕ್ ಬಂದಿದ್ದ ಈಗ ಮಗಳಿಗೆ ಇವನಿಗೆ ಇನ್ನೂ ಸಿಕ್ಕಿಲ್ಲ ಅಂದ್ರ ಒಂದು ಒಂದ್ ಆಯುಷ್ಯ ಬರೀ ಹುಡುಕಾಗ ಹೋಗ್ತಿದ್ರು ಯಾವಾಗ ಜೀವನ ಕಟ್ಟ ಕಟ್ಟುವುದು ಯಾವಾಗ ಜೀವನ ಅಂದ್ರ ಒಂದ್ ಆಯುಷ್ಯ ಇದಕ್ಕೆ ಹೋದ್ರ ಜೀವನ ಕಟ್ಟುವುದ ಜೀವನದ ಮೇಲೆ ಈ ಹುಟ್ಟು ಆದಿ ಅಂತ್ಯಗಳ ಮಧ್ಯದಲ್ಲಿ ಬದುಕಿದೆಯಲ್ಲ ಇಲ್ಲಿ ನಾವು ಬಯಸ್ದಂಗ ಎಲ್ಲ ಇಲ್ಲ ನನಗ ಈ ವ್ಯಕ್ತಿ ಇಡಿಸೋದಿಲ್ಲ ಇವ ನನ್ನ ಎದುರಿಗೆ ಬರಬಾರ್ದಂತ ಕಣ್ಣು ಮುಚ್ಚಿಕೊಂಡು ನಡೆಯಕ್ಕಾಗತ್ತೇನು ಜನ ಇಂತಿಂತ ಶಬ್ದಗಳ ನನಗೆ ಮಾತಾಡ್ತಾರೆ ಇವರು ಮಾತಾಡಬಾರ್ದಂತ ಕಿವಿ ಮುಚ್ಚಿಕೊಂಡು ಬದುಕಲಿಕ್ಕೆ ಆಗ್ತಿದ್ದೇನು ಕಣ್ಣು ಮುಚ್ಚಿಕೊಂಡು ಬದುಕಲಿಕ್ಕೆ ಆಗೋದಿಲ್ಲ ನಮಗೆ ಬೇಡಾದ ವ್ಯಕ್ತಿಗಳು ನಮಗೆ ಕಣ್ಣು ಮುಂದೆ ಬರೋರೇ ಕಿವಿ ಮುಚ್ಚಿಕೊಂಡು ಬದುಕಲಿಕ್ಕಾಗೋದಿಲ್ಲ ನಮ್ಮ ಬೇಡಾದ ಶಬ್ದಗಳು ನಮ್ಮ ಕಿವಿಗಳಲ್ಲೇ ಬೀಳುವುದೇ ಹಾಗಾದ್ರೆ ಇಲ್ಲಿ ಬದುಕುವುದೇ ಹಾಗೆ ಹೇಳಿ ಈ ವ್ಯಕ್ತಿ ಕಂಡು ನನಗೆ ಇಷ್ಟ ಆಗೋದಿಲ್ಲ ಆದರೂ ದಿವಸ ಇವನ ಮುಖಾನ ನೋಡಬೇಕು ನಾನು ಈ ವ್ಯಕ್ತಿಯ ಶಬ್ದಗಳು ನನ್ನ ಕಿವಿಯೊಳಗೆ ಬಿದ್ದರೆ ನನಗೆ ಇಷ್ಟ ಆಗೋದಿಲ್ಲ ಆದರೂ ಕೇಳಬೇಕಲ್ಲ ಕಿವಿ ಮುಚ್ಚಿಕೊಂಡು ಇರ್ಲಿಕ್ಕಾಗ್ತೈತೆ ಈ ದೇಶದ ಋಷಿಗಳು ಒಂದು ಸುಂದರ ಸಂಶೋಧನೆ ಮಾಡಿದ್ರು ಹೆಂಗ ಬದುಕೋದು ಬದುಕನ್ನು ಕಟ್ಟುವುದು ಹೆಂಗ ಮಧ್ಯೆ ಅನಾದ್ಯನಂತ ವಿಶ್ವಶ ರೂಪಂ ಮನಂತ ರೂಪಂ ಕಲಿಲಶ ಮಧ್ಯೆ ಮನಂತ ರೂಪ ಈ ಜಗತ್ತಂದ ಮೇಲೆ ಇಲ್ಲಿ ತಿಪ್ಪಿಯೂ ಇರ್ತೈತಿ ಹೂವನು ಇರ್ತೈತಿ ಈ ಕೊಪ್ಪಳ ನೀವು ಈ ಊರಿಗೆ ಬರ್ಬೇಕಾದ್ರೆ ಊರ ಮುಂದೆ ನಿಮ್ಗೆ ತಿಪ್ಪಿನೂ ಕಾಣತೈತಿ ಹೂವನು ಕಾಣತೈತಿ ಈ ಊರ್ ಬಿಟ್ಟು ಹೋಗುವಾಗ ಈ ಊರಿನ ತಿಪ್ಪಿ ಪ್ರಚಾರ ಮಾಡಬಾರದು ಈ ಊರಿನ ಹೂವು ಪ್ರಚಾರ ಮಾಡಕೊಂತ ಹೋಗ್ಬೇಕು ಮನುಷ್ಯ ಇದು ಕಲಿ ಲಸ್ಯ ಮಧ್ಯ ಅನಾತ್ಯನಂತ ನಂತರ ಒಂದಿಷ್ಟು ರಾಡಿ ಇರುವುದೇ ಜಗತ್ತಂದ ಮೇಲೆ ಇದ್ರೊಳಗೆ ಮಾಡುವುದು ಹೆಂಗಂದ್ರೆ ಈಗ ತುಂಗಭದ್ರಾ ನದಿ ಇರ್ತೈತಿ ತುಂಗಭದ್ರಾ ನದಿ ಮಳೆಗಾಲದೊಳಗೆ ಹರಿತೈತಲ್ಲ ರಾಡಿ ತುಂಬಿ ಬರ್ತೈತಿ ಈ ತುಂಗಭದ್ರಾ ನದಿಯೊಳಗೆ ರಾಡಿ ನೀರು ಬಂದೈತೆ ಅಂತ ತಿಳ್ಕೊಂಡು ಇಡೀ ಈ ತುಂಗಭದ್ರಾ ನದಿಗೆ ಫಿಲ್ಟರ್ ಮಾಡಕ್ ತುಂಗಭದ್ರಾ ನದಿ ತುಂಬಾ ರಾಡಿ ಐತಿ ಅಂತ ತಿಳ್ಕೊಂಡು ತುಂಗಭದ್ರಾ ನದಿ ಫಿಲ್ಟರ್ ಮಾಡೋಕ್ಕಾಗೋದಿಲ್ಲ ನನಗೆಷ್ಟು ನನಗೆ ಎಷ್ಟು ಬೇಕೋ ಅಷ್ಟು ಕಾಶಿ ಆರಿಸಿ ಸೋಸಿ ಕುಡ್ಕೊಂಡ್ರೆ ಸಾಕು ನನ್ನ ಆರೋಗ್ಯವಾಗಿರುತ್ತೆ ನಾನು ಅಷ್ಟು ಅದನ್ನು ಕಲಿಯೋದಿಲ್ಲ ಏನು ಜಾಲಿ ಗಿಡ ಮುಳ್ಳು ಚುಚ್ಚತೈತಿ ಕೆಟ್ಟೈತಿ ಅಂತ ತಿಳ್ಕೊಂಡು ಕೊಡ್ಲಿ ತಗೊಂಡು ಎಲ್ಲೆಲ್ಲಿ ಜಾಲಿ ಬೆಳದೈತಿ ಅಲ್ಲೆಲ್ಲಿ ಹೋಗಿ ಕಡ ಕಡ್ಕೊಂತ ಹೋದ್ರೆ ಜೀವನ ನಿಲ್ತೈತೆ ಅನ್ನೋ ಹೇಳಿ ನಾವು ಮಾಡಬೇಕಾದದ್ದು ಏನು ಈ ಜಗತ್ತಿನಲ್ಲಿ ಅಂದ್ರೆ ಎಲ್ಲೆಲ್ಲಿ ಜಾಲಿ ಐತಿ ಅಲ್ಲೆಲ್ಲಿ ಕಡ್ಕೊಂತ ಹೋಗೋದಲ್ಲ ನನ್ನ ದಾರಿಯೊಳಗೆ ಎಷ್ಟು ಮುಳ್ಳೈತಿ ಅದನ್ನು ತೆಗೆದು ಬದುಕುವುದನ್ನು ಕಲಿಬೇಕು ಇದು ಜೀವನದ ಸಾರ್ಥಕ ಕತ್ತಲಿದೆ ಕತ್ತಲೆಯನ್ನು ನಾವು ಎಷ್ಟು ಬೈದರ ಕತ್ತಲೆ ಹೋಗ್ತದೆ ಹೇಳಿ ಕತ್ತಲೆಯನ್ನು ಬೈಯುವುದರಿಂದ ಕತ್ತಲೆ ಹೋಗ್ತದೆ ಕತ್ತಲೆಯನ್ನು ಬಡಿಯುವುದರಿಂದ ಕತ್ತಲೆ ಹೋಗ್ತದೆ ನೀವು ಕತ್ತಲೆಯನ್ನು ಒಂದು ಕೋಣೆಯಲ್ಲಿ ಹಾಕಿಡ್ರಿ ಕತ್ತಲೆ ಹೋಗ್ತದೇನೆ ಹೇಳಿ ಕತ್ತಲೆ ಹೋಗಬೇಕಾದ್ರೆ ಏನು ಮಾಡಬೇಕು ಡಾರ್ಕ್ನೆಸ್ ಡಸ್ ನಾಟ್ ಎಕ್ಸಿಸ್ಟ್ ಕತ್ತಲೆ ಅಂದರೆ ಏನಲ್ಲ ಅದು ಬೆಳಕಿನ ಅಭಾವ ಅಷ್ಟೆ ಕತ್ತಲೆಯನ್ನ ಬೈದ್ರ ಹೋಗೋದಿಲ್ಲ ಕತ್ತಲೆಯನ್ನ ಬಡದ್ರ ಹೋಗೋದಿಲ್ಲ ಕತ್ತಲೆಯನ್ನ ಕೋಣೆಯಲ್ಲಿ ಹಾಕಿ ಕತ್ತಲೆಯನ್ನ ಬೈಯುವುದಕ್ಕಿಂತ ಕತ್ತಲೆ ಹೋಗಬೇಕಾಗಿದ್ರೆ ಏನು ಮಾಡಬೇಕಾಗಿಲ್ಲ ಸುಮ್ಮನೆ ಒಂದು ದೀಪ ಹಚ್ಚು ಬೆಳಕಿತ್ತು ಅಂದ್ರೆ ಕತ್ತಲೆ ತಾನೇ ಅಷ್ಟೇ ಅಂದ್ರೆ ಕೆಟ್ಟದರ ಮಧ್ಯದೊಳಗೊಂದಿಷ್ಟು ಸತ್ಯವನ್ನ ದಿವ್ಯತೆಯನ್ನ ಒಳ್ಳೆಯದನ್ನ ಕಾಣುವ ಕಣ್ಣ ನಮಗೆ ಬೇಕಾಗ್ತದೆ ಕಲಿಲಸ್ಯ ಮಧ್ಯೆ ಇದು ಜಗತ್ತಂದ್ರೆ ಒಂದಿಷ್ಟು ಕೆಟ್ಟದ್ದು ಕೆಟ್ಟ ಶಬ್ದಗಳು ಕೆಟ್ಟ ವ್ಯಕ್ತಿಗಳು ನಮ್ಮ ಮಧ್ಯದೊಳಗೆ ಇದ್ದಾಗೂ ಸಹಿತ ಒಳ್ಳೆಯದನ್ನು ಕಲಿಬೇಕಷ್ಟೆ ಸಾಕ್ರೆಟಿಸ್ ಅಂತಿದ್ದ ಸಾಕ್ರೆಟಿಸ್ ಅವನಿಗೆ ಯುವಕರಿಗೆ ದಾರಿ ತಪ್ಪಿಸ್ತಾನ ಅಂತ ತಿಳ್ಕೊಂಡು ಅವನಿಗೆ ವಿಷ ಕೊಟ್ಟರು ಹ್ಯಾಮ್ಲಾಕ್ ಇಟ್ ವಾಸ್ ಎ ಸ್ಲೋ ಪಾಯ್ಸನ್ ಸಾವಕಾಶವಾಗಿ ಸಾವು ಬರ್ತಿತ್ತು ಅದಕ್ಕೆ ಅವನಿಗೆ ಗೊತ್ತಿತ್ತು ನನಗೆ ಸಾವು ನಿಶ್ಚಯ ಆಗೈತೆ ಅಂತ ತಿಳ್ಕೊಂಡು ಆದ್ರೆ ಶಿಷ್ಯರೆಲ್ಲಾ ಶಿಷ್ಯರೆಲ್ಲ ಅಳುತ್ತಿದ್ರು ಇವ ನಕ್ಕೊಂತಿದ್ದ ಸಾಕ್ರಟಿಸ್ ತತ್ವಜ್ಞಾನಿ ದೊಡ್ಡ ಜ್ಞಾನಿ ಮನುಷ್ಯ ಅವಾಗ ಶಿಷ್ಯರು ಕೇಳ್ತಾರ ಸಾಕ್ರಟಿಸ್ನಿಗೆಲ್ಲ ನಿಮಗೆ ಸಾವು ಬರ್ತೈತೆ ಅಂತ ಗೊತ್ತಿದ್ದು ನಮಗ ದುಃಖ ಆಗೈತಿ ನೀವ್ ಯಾಕಂದ್ರೆ ಅಗಲಿ ಹೋಗ್ತೀರಿ ನೀವು ನೋಡೋದು ನಗಾಕತ್ತೀರಲ್ಲ ಅಂತ ಯಾಕೆ ನೀವ್ಯಾಕ ನಗಾಕತ್ತೀರಿ ಅಂತ ಕೇಳಿದಾಗ ಸಾಕ್ರಟಿಸ್ ಅಂತಾನೆ ನಾನು ಜೀವನವನ್ನು ಅತ್ಯಂತ ಸುಂದರವಾಗಿ ಅನುಭವಿಸಿದ್ದೇನೆ ಇವತ್ತನ್ನ ಯಾಕೆ ನಗಾಕತ್ತೀನಿ ಅಂದ್ರೆ ಟುಡೇ ಐ ಆಮ್ ಗೋಯಿಂಗ್ ಟು ಅಂಡರ್ಸ್ಟ್ಯಾಂಡ್ ಡೆತ್ ವೆನ್ ಐ ಆಮ್ ಅ ಲೈಫ್ ನನಗೆ ಅಷ್ಟು ಅತ್ಯಂತ ಸಾವು ಗೊತ್ತಿದ್ರು ನನಗೆ ಸಂತೋಷವಾಗಿ ಯಾಕಿದ್ದೀನಿ ಅಂದ್ರೆ ನಾ ಜೀವಂತಿದ್ದಾಗ ಸಾವು ಅಂದ್ರೆ ಏನಂತ ತಿಳ್ಕೊಳ್ಳುವ ಪ್ರಯತ್ನ ನನ್ನ ಜೀವನ್ದೊಳಗೆ ನಡೆದೈತಲ್ಲ ಅದಕ್ಕೆ ನಾ ಖುಷಿಯಾದೀನಿ ಅಂದ್ರೆ ಸಾವಿನ ಮಧ್ಯದೊಳಗೂ ಇಷ್ಟು ಉತ್ಸಾಹದ ಬದುಕು ನಮ್ಗೆ ಒಬ್ರು ಪ್ರಳಯ ನೂರು ವರ್ಷ ಬಿಟ್ಟು ಆಗ್ತೈತಿ ಅಂದ್ರೆ ಇಲ್ಲೇ ಚಳಿ ಜ್ವರ ಬಂದಿರ್ತಾವೆ ನಮಗ ಸಾವಿನ ಎದುರಿನಲ್ಲಿಯೂ ಸಹಿತ ಸಂತೋಷದ ಬದುಕನ್ನು ಕಟ್ಟುವ ಬಗ್ಗೆ ಎಷ್ಟದ್ದು ಗೊತ್ತಾಗಿತ್ತು ಒಂದು ದಾರಿ ಇತ್ತು ಆ ದಾರಿಯೊಳಗೊಂದು ಸಣ್ಣ ಸಸಿ ಬೆಳೆದಿತ್ತು ಒಬ್ಬ ಮನುಷ್ಯ ಆ ಸಸಿಯನ್ನು ತುಳಿದು ಹೋದ ಹೋಗಿ ಒಂದು ಹದಿನೈದು ದಿವಸ ಆದ್ಮೇಲೆ ಮತ್ತದ ದಾರಿ ಹಿಡ್ಕೊಂಡು ಬರ್ತಿದ್ದ ಯಾವ ಸಸಿಯನ್ನು ಮನುಷ್ಯ ತುಳಿದಿದ್ನಲ್ಲ ಆ ಸಸಿ ಸ್ವಲ್ಪ ಎತ್ತರ ಬೆಳೆದು ಅದರ ಒಂದು ಹೂವು ಬಂದಿತ್ತು ಆ ಹೂವು ಸಸಿ ಮನುಷ್ಯನಿಗೆ ಹೇಳ್ತೈತಿ ಈಗ ನನ್ನೊಳಗೊಂದು ನೋಡಿ ತಗೊಂಡು ಹೋಗೋ ಅಂತ ನಿನ್ನ ಮನೆಯ ಜಗಲಿಯ ಮೇಲೆ ನಿನ್ನ ಮನೆ ಸುಗಂಧಿತ ಆಗ್ತೈತಿ ಭೂಮಿ ತಾಯಿ ಆ ಸಸಿಗಂತಳ ಅಲ್ಲ ನೀ ಇಷ್ಟ ಬೆಳೆದಿದ್ದಿ ನಿನಗೆ ಇವತ್ತು ತುಳಿದು ಹೋಗ್ಯಾನ ಮತ್ತಿವನಿಗೆ ತುಳಿದವನಿಗೆ ಹೂವು ಕೂಡ ನೀನು ಅವಾಗ ಸಸಿ ಅಂತೈತಿ ಇಲ್ಲ ಯಾರು ಬೆಳಿತಾರ ಬೆಳದವ್ರನೆಲ್ಲ ತುಳ್ಯದ ಮನುಷ್ಯರ ಚಾಳಿ ಇದೇನು ಹೊಸದಲ್ಲ ಯಾರ ಬೆಳೀತಾರ ಅವ್ರದ್ದು ತುಳದ ಚಾಳಿ ಹಳೇದಿದ್ ಅವ್ರ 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 ಕಾಲ ಅವ್ರ ಜಾತಿನ ಒಂದು ಅವಾಗ ಭೂಮಿ ಅಂತೇಳಲ್ಲ ಮತ್ತಷ್ಟು ತುಳದಾರ ತುಳದವ್ರಿಗೆ ಯಾಕೆ ನೀನು ಹೂವು ಕೊಡಾಕರ್ತೀವಿ ಅವಾಗ ಸಸಿ ಅಂತ ಭೂಮಿ ತಾಯಿ ತುಳದವ್ರೆಲ್ಲ ತಲೆಯಾಗಿಟ್ಟುಕೊಂಡಿದ್ರೆ ನನ್ನ ಹೃದಯದೊಳಗಿಂದ ಹೂವು ಹೆಂಗರಳತ್ತಿತ್ತು ಹೇಳೋ ಸಾಧ್ಯ ಇರುತ್ತ ಹಾಗೆ ಏನು ಕೆಟ್ಟದ್ದದ ಅದನ್ನೊಂದು ಸ್ವಲ್ಪ ಮರೆತು ಒಂದು ಸುಂದರವಾದ ಬದುಕನ್ನು ಕಟ್ಟುಕೊಂಡ ಬದುಕೋದು ಮನುಷ್ಯ ಈಗ ನಿಮ್ಮ ಮನೆಯಾಗ ಮನೆಗೆ ಎತ್ತಲ್ದಾಗ ಒಂದು ತೆಂಗಿನ ಗಿಡ ಹಚ್ಚಿರ್ತೀರಿ ನೀ ತೆಂಗಿನ ಗಿಡಕ್ಕೇನು ಸಕ್ಕರೆ ನೀರು ಹಾಕಿರ್ತೀರಿ ಏನದ ಏನೂ ಇಲ್ಲ ಆಶ್ಚರ್ಯ ಏನು ಅಂದ್ರೆ ನೀವು ಜಳಕ ಮಾಡಿದ ರಾಡಿ ನೀರು ಕುಡಿದ ತೆಂಗಿನ ಗಿಡ ನಿಮಗ ಕೊಟ್ಟಿದ್ದು ನೀವು ಕೊಟ್ಟಿದ್ದು ರಾಡಿ ನೀರ ತೆಂಗಿನ ಗಿಡ ನಿಮಗೂ ಕೊಟ್ಟಿದ್ದು ತಿಳಿ ನೀರ ಇದು ಚಲೋ ಜೀವನ ಕಟ್ಕೊಳ್ಳೋದು ಹೆಂಗ ಕಲಿಲಸ್ಯ ಮಧ್ಯ ಒಂದು ಕೆಟ್ಟದರ ಮಧ್ಯದೊಳಗು ಸಹಿತ ಮನುಷ್ಯ ಒಳ್ಳೆಯದನ್ನ ಕಟ್ಕೊಳ್ಳೋದು ಕಲಿಬೇಕು ಮಸ್ತ್ ಇರ್ಬೇಕು ಮನುಷ್ಯ ಜೀವನದ ಮೇಲೆ ಮಸ್ತ್ ಬದುಕೋದು ಸ್ವಚ್ಛ ಬದುಕೋದು ಸ್ವಸ್ಥ ಬದುಕೋದು ಮಸ್ತ್ ಬದುಕೋದು ಇವು ಮೂರು ನೆನಪಿಟ್ಟುಕೊಂಡವ್ರು ಏನ್ ಹೆಂಗ ಬದುಕೋದು ಸ್ವಚ್ಛ ಬದುಕಬೇಕು ಮೊದಲ ದಿವ್ಸ ಜಳಕ ಮಾಡಬೇಕು ತಿಂಗಳಿಗೊಂದು ಮಾಡೋದಲ್ಲ ಮತ್ ಸ್ವಚ್ಛ ಬದುಕೋದು ಸ್ವಸ್ಥ ಬದುಕೋದು ಅಂದ್ರೆ ಆರೋಗ್ಯ ಅವರು ಮಾತಾಡಿದ್ರಲ್ಲ ನಿಮಗೆ ಸ್ವಸ್ಥ ಬದುಕೋದು ಮಸ್ತ್ ಬದುಕೋದು ಮತ್ತೆ ಸುಸ್ತಾಗಿ ಬದುಕೋದಲ್ಲ ನಾವು ಹೇಳೋದು ಸ್ವಚ್ಛ ಬದುಕಬೇಕು ನಮ್ಮ ಊರು ಸ್ವಚ್ಛ ಇರಬೇಕು ನಮ್ಮ ಮೈ ಸ್ವಚ್ಛ ಇರಬೇಕು ನಮ್ಮ ಮನಸ್ಸು ಸ್ವಚ್ಛ ಇರಬೇಕು ಸ್ವಚ್ಛತೆಯ ಮಧ್ಯದೊಳಗೆ ಬದುಕಬೇಕು ನೀವೆಲ್ಲ ಜಾತ್ರೆ ಪೇಪರ್ ಹಾಳಿ ಎಲ್ಲ ಒಗದೋಗಿರ್ತೀರಿ ನೀವು ಬೆಳಿಗ್ಗೆ ಎದ್ದು ಕೂಡ ನೋಡ್ರಿ ಆರೂವರೆಗೆ ಬಂದ್ರೆ ನಿಮ್ಮ ನಿಮ್ಮ ಮನೆ ಇರೋದಲ್ಲ ಅಷ್ಟು ಇಡೀ ಗ್ರೌಂಡ್ ಸ್ವಚ್ಛ ಇರ್ತೈತಿ ಇದು ಸ್ವಚ್ಛ ಜಾತ್ರ ಸ್ವಚ್ಛತೆಯನ್ನು ಕಲಿಯುವುದಷ್ಟೇ ಸ್ವಚ್ಛವಾಗಿರಬೇಕು ಏನು ಗೌಶಿದ್ದಪ್ಪಜ್ಜನ ಗುಡಿ ಮೇಲೆ ಗೌಶಿದ್ದಪ್ಪಜ್ಜನ ಗೋಪುರಕ್ಕ ಬಂಗಾರದ ಕಳಸ ಕೊಡಿಸದವನ ಬಹಳ ದೊಡ್ಡ ಭಕ್ತಿ ಅಂತಲ್ಲ ದಾಸೋಗದೊಳಗೆ ಉಂಡವನ ಮುಸ್ರಿ ಬಳದ ಸ್ವಚ್ಛ ಮಾಡದವನು ಭಕ್ತಿ ಅದಕ್ಕಿಂತ ದೊಡ್ಡ ಬಿದ್ದ ಪೇಪರ್ ತಗದ ಆರಿಸದ ಡಸ್ಟ್ಬಿನ್ಗೆ ಹಾಕದವನು ಭಕ್ತಿ ಅದಕ್ಕಿಂತಲೂ ದೊಡ್ಡ ಸ್ವಚ್ಛ ಇರ್ಬೇಕು ಮನುಷ್ಯ ಸ್ವಚ್ಛತೆ ಜೀವನದಲ್ಲಿ ಬಹಳ ಮುಖ್ಯ ಸ್ವಸ್ಥ ಇರ್ಬೇಕು ಆರೋಗ್ಯದ ಬಗ್ಗೆ ನೀವು ಕೇಳಿದ್ರಿ ಯಾರು ಶ್ರೀಮಂತರು ಅಂದ್ರ ಹತ್ತು ಸಕ್ರೆ ಕಾರ್ಖಾನೆ ಹಾಕ್ಯಾನ ಅಧ್ಯಕ್ಷದ ಬೆಳಿಗ್ಗೆ ಎದ್ದು ಕೂಡಲೇನೆ ಬರೇ ಹಾಗಲಕಾಯಿ ರಸ ಕುಡಿಬೇಕ ಹತ್ತು ಸುಗರ್ ಫ್ಯಾಕ್ಟ್ರಿ ಮಾಲೀಕ ಶುಗರ್ ಐತಿ ಏನ್ ಮಾಡೋ ಅಲ್ಲ ಏನು ಮನೆಯಾಗ ನೋಟಿನ ಪೆಂಡಿನೇ ಒಟ್ಟ್ಯಾನ ಮನೆಯಾಗ ಟ್ರಿಜರಿ ಒಳಗೆ ನೋಟಿನ ಕಟ್ಟಿದ್ದವು ಶ್ರೀಮಂತ ಅಲ್ಲ ದುಡ್ಯಕ್ ಕೈಕಾಲು ಗಟ್ಟಿದ್ದವರ ನಿಜವಾದ ಶ್ರೀಮಂತರಷ್ಟ ಆರೋಗ್ಯ ಚಲೋ ಇರ್ಬೇಕು ಸ್ವಸ್ಥ ಸ್ವಚ್ಛ ಇರಬೇಕು ಸ್ವಸ್ಥ ಇರ್ಬೇಕು ಮಸ್ತಿರ್ಬೇಕು ಮತ್ತು ಏನು ಮೇಲೆ ಸ್ವಲ್ಪ ಹೆಚ್ಚಾಗಿ ಕಡಿಮೆ ಆಗೋದೆ ಇದಕ್ಕೆ ಜೀವನ್ಮುಕ್ತ ಅವಸ್ಥೆ ಅಂತಾರೆ ಏನು ಅಂದ್ರೆ ನಿನ್ನೇನ್ ಆತು ನಿನ್ನೆ ಕಳೆದೋಗೈತಿ ಪಾಸ್ಟ್ ಈಸ್ ಡೆಡ್ ನಿನ್ನೆ ಅನ್ನೋದು ಘಟಿಸಿ ಬಿಟ್ಟೈತಿ ನಾವು ಹಿಂದಿಂದ ಬಹಳ ನೆನಪಿಸ್ಕೊಂಡು ತಲೆ ಕಡಿಸ್ಕೊಂತೀವಿ ಬರಲಿರದ ನಾಳೆಗಾಗಿ ಕಲ್ಪಿಸ್ಕೊಂಡು ದುಃಖ ಪಡ್ತೀವಿ ಭಯ ಪಡ್ತೀವಿ ಕಳೆದು ಹೋದ ನಿನ್ನೆಯನ್ನ ಮರಿಬೇಕು ಬರದೇ ಇರುವ ನಾಳೆಗಾಗಿ ಭಯ ಪಡಬಾರದು ದೇವರು ಏನು ಈ ಕ್ಷಣ ಕೊಟ್ಟನ ಈ ಕ್ಷಣ ಚಂದ ಕೊಟ್ಟನ ಎರಡು ಮಾತು ಕೇಳೋದು ಜಾತ್ರೆ ನೋಡೋದು ಮಸ್ತ್ ಉಂಡು ಮಸ್ತ್ ಮನೆಗೆ ಹೋಗಿಬಿಡೋದು ಮಸ್ತ್ ಇರ್ಬೇಕು ಮನುಷ್ಯ ಈಗ ರೈತ ಅದಾನ ಹೆಂಗ ದುಡಿಬೇಕು ಹೊಲ್ದಾಗ ಅಂದ್ರ ಭೂಮಿ ತಾಯಿ ಏನಪ್ಪ ಎಷ್ಟು ದುಡಿತ ನೀ ನಾನಾ ದಣದಿನಿ ನೀನ ವಿಶ್ರಾಂತಿ ತಗೋ ಹೋಗಂತ ಭೂಮಿ ತಾಯಿ ಅಂತ ಇರ್ಬೇಕು ಹಂಗ ಮಸ್ತ್ ದುಡಿಯುವುದು ಹೊಲ್ದಾಗಷ್ಟ ಮಸ್ತ್ ಉಣ್ಣೋದು ಮಸ್ತ್ ನಿದ್ದೆ ಮಾಡೋದು ಮಸ್ತ್ ವ್ಯವಹಾರ ಮಾಡುದು ಮಸ್ತ್ ಇರ್ಬೇಕು ಶಿಸ್ತಿರ್ಬೇಕು ಸುಸ್ತಿರ್ಬಾರ್ದಷ್ಟ ಇದನ್ನು ಕಲಿಯೋದು ಮನುಷ್ಯ ಜೀವ ಒಂದ್ ಸಂಸಾರ ಅಂದ ಮೇಲೆ ಒಂದ್ ಸ್ವಲ್ಪ ಹೆಚ್ಚು ಕಡಿಮೆ ಪ್ರಪಂಚ ಇರೋದಲ್ಲ ಏನ್ ಮನಿ ಜಗಳ ತಂದು ಬಜಾರ್ಕ್ ನಿಂತರ ಹೆಂಗ್ ನಡೀತೈತಿ ಹೇಳಿ ಮೊದಲು ಹಸ್ತಾಗಿ ಈ ಕನ್ಯಾ ಫಿಕ್ಸ್ ಆಗಿರ್ತೈತಿ ನೋಡ್ರಿ ಫಿಕ್ಸ್ ಆಗಿದ್ ಇವ ಫೋನ್ ಹಸ್ತಿದ್ ನನ್ ಅಕಿ ಒಟ್ಟ ಫೋನ್ ಎತ್ತಲಾಡದಕ್ ಜಗಳ ಆಡ್ತಿದ್ ನಂತೇ ಮಾತಾಡೋದ ಇಲ್ಲ ನನ್ ಕೂಡ ನೀ ಮಾತಾಡೋದ ಇಲ್ಲ ನನ್ ಕೂಡ ಆಮೇಲೆ ಒಂದ್ ವರ್ಷ ಆತ ಮದುವೆಯಾಗಿ ಆದರ್ಸಿಕೊಂಡು ಹೊಂಟಿದ್ದ ಹಂಪ್ಸಿಗೆ ಹೆಗರಿ ಬಿದ್ಲಕ್ಕಿ ಇವನ ಬೀಳ್ಸದ್ಮೇಲೆ ಅದು ಬಿದ್ದ ಬಿದ್ದ ಕೂಡಲೇ ದವಾಖಾನಿಗೆ ತಗೊಂಡೋದ ಡಾಕ್ಟರ್ ಹೇಳಿದ್ರೆ ಇಲ್ಲಪ್ಪ ಹಂಪಿನ ಮೇಲೆ ಬಿದ್ದಾಳ ತುಟಿಗಿ ಗಾಯ ಆಗೈತಿ ಮ್ಯಾಲಿನ ತುಟಿ ಗಾಯ ಆಗೈತಿ ಸರ್ ಏನ್ ಮಾಡ್ಬೇಕ ಇಲ್ಲ ಅದ ಮ್ಯಾಲಿನ ತುಟಿ ಹರಿದೈತಿ ಹೊಲಿಗೆ ಹಾಕಬೇಕ ಸರ್ ಕೈ ಮುಗಿತಿ ನಿಮ್ಗೆ ಎರಡು ಕೂಡ್ಸೆ ಹೊಲಿದ್ ಬಿಡ್ರಿ ಅದು ಹೊಲೆಯವ್ರ ಹೊಲಿತೀರಿ ಎರಡು ಕೂಡ್ಸೆ ಹೊಲಿದ್ ಬಿಡ್ರಿ ಅದ ಹಿಂಗಾದ್ರೆ ಹೆಂಗ ಸಂಸಾರ ಒಂದು ಹೆಚ್ಚ ಕಡಿಮೆ ಇದ್ರ ಇದು ಮುಗಿಯೋದಲ್ಲೇ ಬಹಳ ಮಂದಿ ಬರ್ತಿರ್ತಾರೆ ಅಪ್ಪ ಇದ್ರ ಕಾಲಾಗ ಸಾಕಾಗೈತಿ ಯಾವಾಗ ಅರವತ್ತು ವರ್ಷಕ್ಕೆ ಇಷ್ಟ ದಿವ್ಸ ತಿಳಿಲಿಲ್ಲ ನಿನ್ನ ಉಳ್ದವ ಎಷ್ಟು ದಿವ್ಸ ನಿನ್ನ ತಿದ್ದಿರ ಏನು ಮಾಡವ ತಿದ್ದ ಹೋದ್ರೆ ಆಗೋದ ದಿವಸ ಕೊಟ್ಟನ ಅಷ್ಟು ಚಂದ ಶಿಸ್ತಾಗಿ ಬದುಕು ಹೋಗಿ ಬಿಡೋದಷ್ಟ ಸ್ವಚ್ಛ ಇರಬೇಕು ಸ್ವಸ್ಥ ಇರಬೇಕು ಮಸ್ತ್ ಇರಬೇಕು ಎಷ್ಟಿದುಕೊಂಡು ಹೋದ್ರ ಇಡೀ ಜೀವನವೇ ಒಂದು ಜಾತ್ರೆ ಆಗ್ತೈತೆ ಅಷ್ಟೇ ಜಾತ್ರೆ ಅಂದ್ರೆ ವರ್ಷಕ್ಕೊಂಬರದಲ್ಲ ಪ್ರತಿನಿತ್ಯವೂ ನಿತ್ಯೋತ್ಸವ ಆಗಬೇಕು ಅದು ಜೀವನದ ಜಾತ್ರೆಗಳು ಹಾಗೆ ಅಂಥ ಒಂದು ಸುಂದರ ಬದುಕನ್ನು ಕಟ್ಟಿಕೊಳ್ಳುವುದಕ್ಕಾಗಿಯೇ ಇಲ್ಲಿ ಹಲವು ಜನ ಯತಿಗಳು ವಿದ್ವಾಂಸರು ಕಲಾವಿದರು ಎಲ್ಲೆಲ್ಲಿಯವ್ರು ಬಂದಾರ ನೋಡ್ರಿ ನಿಮಗೆಲ್ಲ ಬೆಟ್ಟಿ ಆಗ್ಲಿಕ್ಕ ನೋಡ್ಬೇಕು ನೋಡ್ಬೇಕ ಅವ್ರಿಗೆ ಯಾಕಂದ್ರೆ ಇಷ್ಟು ಚಲೋ ಜನ ಇಷ್ಟು ಲಕ್ಷ ಲಕ್ಷ ಮಂದಿ ಕೂಡಿರಪ್ಪ ನಿನ್ನ ಎಂಟರಿಂದ ಹತ್ತು ಲಕ್ಷ ಮಂದಿ ಓಣ್ಯಾಗ ಇಬ್ಬರು ಕಟ್ಟಿ ಮೇಲೆ ಕುಂತರ ಹೊಡೆಪೆಟ್ಟಾಕೈತಿ ಇಲ್ಲಿ ಹತ್ತು ಲಕ್ಷ ಮಂದಿ ಸೇರಿದ್ರು ಎಷ್ಟು ಶಾಂತ ಕುಂತಿರಲ್ಲ ಇದು ನಿಜವಾದ ಭಾರತ ಇದು ಅಷ್ಟೇ ನಿಮಗಿಷ್ಟು ಹೊಗಳ್ ಕುಂತಿದ್ರು ಸುಮ್ಮರ್ ಅವ್ರು ನೀವು ಅಂತ ಇಷ್ಟು ಹೊತ್ತಾದರೂ ನೀವು ನೋಡಿ ಅಜ್ಜನ ಎರಡು ಮಾತು ಕೇಳಬೇಕಂತ ಕುಂತೀರಲ್ಲ ಒಬ್ಬ ಸನ್ಯಾಸಿಗೆ ಒಬ್ಬ ಸ್ವಾಮಿಗೆ ಇದಕ್ಕಿಂತ ದೊಡ್ಡ ಯಾವುದು ಒಂದು ಮಠ ಯಾವಾಗ ದೊಡ್ಡದಾಗ್ತೈತಿ ಆ ಮಠಕ್ಕೆ ನೂರಾರು ಶಾಲೆ ಕಾಲೇಜುಗಳಿದ್ರೆ ಮಠ ದೊಡ್ಡದಾಗೋದಿಲ್ಲ ಆ ಮಠಕ್ಕೆ ನೂರಾರು ಎಕರೆ ಜಮೀನು ಇದ್ರೆ ಆ ಮಠ ದೊಡ್ಡದಾಗೋದಿಲ್ಲ ಆ ಮಠದೊಳಗೆ ಬಂಗಾರ ಬೆಳ್ಳಿ ಸಂಪತ್ತಿದ್ರೆ ಆ ಮಠ ದೊಡ್ಡದಾಗುವುದಿಲ್ಲ ಮಠದ ಸ್ವಾಮೀಜಿ ಯಾವಾಗ ದೊಡ್ಡವ್ರು ಆಗ್ತಾರಂದ್ರ ನಿಮ್ಮಂಥ ಭಕ್ತರು ನನ್ನಂಥ ಒಬ್ಬ ಸಣ್ಣ ಮನುಷ್ಯನಿಗೆ ನಿಮ್ಮ ಹೃದಯದೊಳಗೆ ಜಾಗ ಕೊಟ್ಟಿರಲ್ಲ ಅದು ಇದೆಲ್ಲ ನಿಮ್ಮ ಪ್ರೇರಣೆಯಿಂದ ನಡೆದಿತ್ತು ಇಷ್ಟ ಜನ ಇಷ್ಟ ಹೊತ್ತಾದರೂ ಶಾಂತ ರೀತಿಯಿಂದ ಮನೆ ಮರೆತು ಕುಂತೀರಿ ನೀವು ಹೋಗಬೇಕಂತ ಲಕ್ಷ್ಯ ಬರುವಂತ ಮನೆ ಮರತ್ ಇಲ್ಲಿ ಕುಂತೀರಿ ನೀವು ಈ ಈಗ ಎಲೆಕ್ಷನ್ ಬರ್ತಾವ್ ನೋಡ್ರಿ ಹಿಂಗ್ ಏನ್ರ ಕೂಡಕ್ ಸಾಧ್ಯ ಐತೆ ನೀವ್ ಹೆಂಗೆ ಕುಂತೀರಿ ನೋಡ್ರಿ ಯಾಕಂದ್ರ ನೀವು ತಂದವರಲ್ಲ ಇಲ್ಲಿ ಭಕ್ತಿಯಿಂದ ಬಂದವರು ಅದಕ್ ಕುಂತೀರಿ ಅವ್ರ ತಂದವರಲ್ಲ ನೀವು ಭಕ್ತಿಯಿಂದ ಬಂದಿದ್ದಕ್ಕಾಗಿ ಇದು ನಡೆದಿದ್ದು ಶರಣರಂತ ಬಸವಣ್ಣವರಂತ ದಾನ ಮಾಡುವ ನೀಡುವ ಭಕ್ತನ ಕಂಡಡೆ ನಿಧಿ ನಿಧಾನವ ಕಂಡಂತಾಯಿತು ಏನು ದೇವರು ದೇವರು ಅಂದ್ರ ಬರೇ ಗುಡಿಯೊಳಗದಾನ ಅಂತಲ್ಲ ಏನು ದುಡ್ದಾನ ಸಮಾಜಕ್ಕಾಗಿ ದುಡಿಯುವುದು ದುಡಿದ್ರೊಳಗೊಂದಿಷ್ಟು ಸಮಾಜಕ್ಕೆ ಹಂಚಿ ಸಂತೋಷ ಪಡುವ ಮನುಷ್ಯನ ಹೃದಯದೊಳಗ ದೇವರದಾನ ಅವನ ಮುಖ ನೋಡಿದ್ರೆ ಸಾಕು ಕೂಡಲ ಸಂಗಮನನ್ನ ನೋಡಿದಷ್ಟು ಸಂತೋಷ ಹೀಗೆ ಬದುಕುವ ಅಂಥ ಜನ ಇಲ್ಲೆಲ್ಲ ಇದ್ದಾರೆ ನಿಮ್ಮ ಪ್ರೇರಣೆಯಿಂದ ಈ ಜಾತ್ರೆ ಇಷ್ಟು ದೊಡ್ಡದಾಗಿ ಬೆಳೀತಿದೆ ಸದಾ ಬೆಳಿಬೇಕು ನನಗೆ ಜಾತ್ರೆ ಅಂದ್ರೆ ಏನೂ ಇಲ್ಲ ನೀವು ಸಂತೋಷ ಪಟ್ರಿ ಅಂದ್ರೆ ಅದೇ ಜಾತ್ರೆ ನಮಗೇನು ತೇರು ಹೇಳೋದು ಅದು ಮುಖ್ಯ ಅಲ್ಲ ನಿಮಗೆ ಜಾತ್ರೆ ಅದು ಅಷ್ಟೆ ನೀವು ಸಂತೋಷವಾಗಿ ಜಾತ್ರೆ ಮಾಡೋದು ಆನಂದವಾಗಿ ಉಣ್ಣೋದು ಆನಂದವಾಗಿದ್ರಿ ಅಂದ್ರೆ ನಿಮಗೆ ಒಂದ ತೇರು ಅಷ್ಟೇ ನೀವು ಸಂತೋಷವಾಗಿದ್ರಿ ಅಂದ್ರೆ ನಿಮ್ಮ ಮುಖದೊಳಗೆ ಲಕ್ಷ ಲಕ್ಷ ತೇರುಗಳ ನನಗೆ ಕಾಣುತ್ತವೆ ಅಷ್ಟೆ ನಿಮ್ಮ ಸಂತೋಷವೇ ಜಾತ್ರೆ ಗವಿಸಿದ್ದನಲ್ಲಿ ನನ್ನ ಪ್ರಾರ್ಥನೆ ಈ ನಾಡಿನ ಭಕ್ತರೆಲ್ಲ ಸುಖಿಗಳಾಗಲಿ ಅವರು ಸಂತೋಷವಾಗಿರಲಿ ಆ ದಿವ್ಯ ಶಕ್ತಿ ಗವಿಸಿದ್ದ